ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂದರೆ, ಸೊ ನಿಮ್ಗಾಗಲೇ ಗೊತ್ತಾಗಿರತ್ತೆ ತಮ್ಮೇಲ್ನ ನೋಡಿ, ಮಹಿಳೆಯರಿಗೆ ಮೂವತ್ತು ಸಾವಿರ ರೂಪಾಯಿ ಗೌರ್ಮೆಂಟಿಂದ ಅಂದರೆ ಸರ್ಕಾರದಿಂದ ಸಿಗುವಂಥದ್ದು. ಯಾವ ರೀತಿಯಾಗಿ ಮೂವತ್ತು ಸಾವಿರ ರೂಪಾಯಿನ ಮಹಿಳೆಯರು ಪಡ್ಕೋಬೇಕು, ಇದಕ್ಕೇನಾದರೂ ಸ್ಕೀಮ್ ಇರುತ್ತಾ ಅಥವಾ ಗೌರ್ಮೆಂಟಿಂದ ನಮಗೆ ಅಮೌಂಟ್ ಕೊಡ್ತಾರಾ ಏನು ಅನ್ನೋದು ಸಂಶಯ ಎಲ್ಲರಲ್ಲೂ ಕೂಡ ಇರುತ್ತೆ. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ. ಅಂದರೆ ಸ್ಕೀಮ್ಸಾ ಅಥವಾ ಬೇರೆನಾ, ಯಾವ ರೀತಿಯಾಗಿ ನಿಮಗೆ ಹಣ ಸಿಗುತ್ತೆ ಮಹಿಳೆಯರಿಗೆ ಮೂವತ್ತು ಸಾವಿರ ರೂಪಾಯಿ, ಅದು ಉಚಿತವಾಗಿ ಯಾವ ರೀತಿ ಸಿಗುತ್ತೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ವಿಡಿಯೋನ ಅರ್ಧಂಬರ್ಧ ನೋಡೋದ್ರಿಂದ ನಿಮಗೆ ವಿಡಿಯೋದ ಮಾಹಿತಿ ಅಂದರೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಇವಾಗ ನಾನು ಏನೇ ಒಂದು ಇವಾಗ ಮಹಿಳೆಯರಿಗೆ ಉಚಿತವಾಗಿ ಮೂವತ್ತು ಸಾವಿರ ಸಿಗ್ತಾ ಇದೆ ಅಂತ ಹೇಳ್ತಿದ್ದೀನಿ ಅಲ್ವಾ, ಸೊ ನಾನು ಇದರಲ್ಲಿ ಡೀಟೇಲ್ಸ್ ಆಗಿ ಸಂಪೂರ್ಣವಾಗಿ ಮಾಹಿತಿನ ಹೇಳಿರ್ತೀನಿ. ನೀವೇನು ಮಾಡಿ ಸ್ಕಿಪ್ ಮಾಡೋದ್ರಿಂದ ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತೀರಲ್ವಾ, ಸೊ ಸ್ಕಿಪ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾಗಿ ಅರ್ಥ ಆಗೋದಿಲ್ಲ ಈ ಒಂದು ಮಾಹಿತಿಯ ಬಗ್ಗೆ. ಅದರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಮಾಹಿತಿ ಅಂತ ಅಂದರೆ, ಮಹಿಳೆಯರಿಗೆ ಉಚಿತವಾಗಿ ಗೌರ್ಮೆಂಟ್ ಕಡೆಯಿಂದ ಅಂದರೆ ಸರ್ಕಾರದ ಕಡೆಯಿಂದ ಮೂವತ್ತು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಇದು ನಿಜಾನಾ ಅಥವಾ ಸುಳ್ಳ ಅಂತ ನೀವು ಕೇಳ್ಬೋದು. ಎಲ್ರಿಗೂ ಕೂಡ ಡೌಟ್ ಇರುತ್ತೆ. ಈಗ ಗೌರ್ಮೆಂಟ್ ಕಡೆಯಿಂದ ಉಚಿತವಾಗಿ ಮೂವತ್ತು ಸಾವಿರ ರೂಪಾಯಿ ಮಹಿಳೆಯರಿಗೆ ಸಿಗ್ತಾ ಇದೆ ಅಂತ ಅಂದರೆ ಎಲ್ರಿಗೂ ಕೂಡ ಡೌಟ್ ಇರುತ್ತೆ, ನಿಜವಾಗ್ಲೂ ನಮಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಿಗುತ್ತಾ ಗೌರ್ಮೆಂಟ್ ಕಡೆಯಿಂದ ಅಂತ. ಸೊ ನಿಜವಾಗ್ಲೂ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಮೂವತ್ತು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ, ಯಾವುದೇ ರೀತಿ ಇದರಲ್ಲಿ ಅನುಮಾನ ಬೇಡ. ನಿಮಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಯಾಕೆ ಗೌರ್ಮೆಂಟ್ ಮೂವತ್ತು ಸಾವಿರ ರೂಪಾಯಿನ ಮಹಿಳೆಯರಿಗೆ ಕೊಡ್ತಾ ಇದೆ ಅದು ಉಚಿತವಾಗಿ ಅಂತ ನೋಡೋದಾದರೆ ಏನಿರ್ಬೋದು, ಯಾವ ಸ್ಕೀಮ್ ಇರ್ಬೋದು, ಯಾವ ಸ್ಕೀಮ್ ಇಲ್ಲ ಸ್ಕೀಮ್ ಜಾರಿಗೆ ತಂದಿದೆಯಾ ಗೌರ್ಮೆಂಟ್ ಅಥವಾ ಏನು ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ನೋಡೋಣ. ಸರ್ಕಾರ ಮಹಿಳೆಯರಿಗಾಗಿ ಉದ್ಯೋಗಿನಿ ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದೆ. ಯಾಕೆ ಉದ್ಯೋಗಿನಿ ಯೋಜನೆನ ಮಹಿಳೆಯರಿಗೋಸ್ಕರನೇ ಜಾರಿಗೆ ತಂದಿದೆ ಅಂತ ಅಂದರೆ, ಈಗ ಕೆಲವೊಂದು ಮಹಿಳೆಯರಿಗೆ ನಾವು ಕೂಡ ದುಡಿಬೇಕು, ನಾವು ಕೂಡ ಒಂದು ನಾಲ್ಕು ಸಂಪಾದನೆ ಮಾಡಬೇಕು ಅನ್ನೋದು ಇರುತ್ತೆ. ನಾವು ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಥವಾ ನನ್ನ ಸ್ವಂತ ಬಿಸ್ನೆಸ್ ಮಾಡಬೇಕು, ನನಗೆ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ನನ್ನದೇ ಆದಂತಹ ಒಂದು ಸ್ವಂತ ಉದ್ಯಮ ನನಗಿರಬೇಕು, ಉದ್ಯೋಗ ಇರಬೇಕು ಅನ್ನೋದು ಎಲ್ರಿಗೂ ಕೂಡ ಇರುತ್ತೆ, ಎಲ್ಲ ಮಹಿಳೆಯರಲ್ಲೂ ಕೂಡ ಇರುತ್ತೆ. ಆದರೆ ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಆಗ್ತಿರೋಲ್ಲ. ಈಗ ಒಂದೇನೋ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂದರೆ ಅಮೌಂಟ್ ಸಾಲ್ತ ಅಂದರೆ ಆರ್ಥಿಕವಾಗಿ ಆಗಿರ್ಬೋದು, ಅಂದರೆ ಅಮೌಂಟ್ ಸಾಲ್ಟೇಜ್ ಇರ್ಬೋದು, ಈ ರೀತಿಯ ಸಮಸ್ಯೆಗಳನ್ನ ಎಲ್ಲರೂ ಕೂಡ ಎದುರಿಸ್ತಿರ್ತಾರೆ ಮಹಿಳೆಯರು. ಅದಕ್ಕೋಸ್ಕರ ಸರ್ಕಾರ ಉದ್ಯೋಗಿನಿ ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಅಂದರೆ ಎಕ್ಸ್ಪೆಷಲಿ ಮಹಿಳೆಯರಿಗೆ ಮಾತ್ರ ಉಚಿತವಾಗಿ ಮೂವತ್ತು ಸಾವಿರ ನೀಡುವಂಥದ್ದು. ಮಹಿಳೆಯರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಹಣನ ಪಡ್ಕೋಬಹುದು, ಪಡ್ಕೊಂಡು ಅವರು ಸ್ವಂತ ಉದ್ಯೋಗನೂ ಕೂಡ ಮಾಡ್ಬೋದು. ಯಾವ ರೀತಿಯಾಗಿ ಉದ್ಯೋಗನ ಸ್ಟಾರ್ಟ್ ಮಾಡಬೇಕು, ಹೇಗೆ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೇನು ಅಗತ್ಯ ದಾಖಲೆಗಳು ಅಗತ್ಯ ಆಗತ್ತೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನೋಡೋಣ. ನೀವು ಕೇಳ್ಬೋದು, ಉದ್ಯೋಗಿನಿ ಯೋಜನೆಗೆ ಎಲ್ಲ ಮಹಿಳೆಯರು ಕೂಡ ಅರ್ಜಿನ ಸಲ್ಲಿಸ್ಬೋದಾ ಅಂತ. ಹೌದು, ಎಲ್ಲ ಮಹಿಳೆಯರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಎಸ್ ಸಿ ಎಸ್ ಟಿ ಮಹಿಳೆಯರು ಅಷ್ಟೇ, ಮತ್ತೆ ಮತ್ತಿತರ ಕ್ಯಾಸ್ಟ್ ಅಂತ ಅಂದರೆ ಗೌಡಾಸ್ ಆಗಿರ್ಬೋದು, ಲಿಂಗಾಯತರಾಗಿರ್ಬೋದು ಅಥವಾ ಕುರುಬ್ರಾಗಿರ್ಬೋದು, ಇನ್ನಿತರ ಎಲ್ಲ ಕ್ಯಾಸ್ಟ್ ಮಹಿಳೆಯರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಕ್ಯಾಸ್ಟ್ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಇಂಥ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಈ ಯೋಜನೆ ಅನ್ನೋದು. ಎಲ್ಲ ವರ್ತಿಗಳು ಅಂದರೆ ಎಲ್ಲ ಜಾತಿಯವರು ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಹಾಗಿದ್ರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಅಗತ್ಯ ಆಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ಉದ್ಯೋಗಿನಿ ಯೋಜನೆ ಬಂದು ನೀವೇನಾದರೂ ಸ್ವಂತವಾಗಿ ಬಿಸ್ನೆಸ್ ಮಾಡ್ತೀನಿ ಅಂದರೆ ಉದ್ಯೋಗ ಮಾಡ್ತೀನಿ, ಇವಾಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು ಅಥವಾ ಅಂದರೆ ಬೀದಿ ಬದಿ ವ್ಯಾಪಾರಿ ಅಂತ ಅಂತೀವಿ ಅಲ್ವಾ, ಸೊ ಆ ಥರ ಮಾಡ್ತೀನಿ, ನಾನು ಉದ್ಯೋಗನ ಮಾಡ್ತೀನಿ ಅನ್ನೋರು ಕೂಡ ಒಂದು ಈ ರೀತಿಯ ಯೋಜನೆಯಲ್ಲಿ ಹಣನ ತಗೊಳ್ಳೋ ಅಂಥದ್ದು. ಮತ್ತು ಬ್ಯೂಟಿ ಪಾರ್ಲರ್ ಆಗಿರ್ಬೋದು ಅಥವಾ ಇವಾಗ ಏನಾದರೂ ಸಣ್ಣದಾಗಿ ನಾನು ಟೈಲರಿಂಗ್ ಮಾಡ್ತೀನಿ, ಟೈಲರಿಂಗ್ ಅಂಗಡಿ ಇಡ್ತೀನಿ ಅಥವಾ ಏನಾದರೂ ಚಿಕ್ಕ ಪುಟ್ಟ ಅಂಗಡಿ ಇಡ್ತೀನಿ ಅಂತ ಅಂದರೆ, ಚಿಕ್ಕ ಪುಟ್ಟ ಅಂತ ಅಂದರೆ ಇವಾಗ ದಿನಸಿ ಅಂಗಡಿನೇ ಆಗಿರ್ಬೋದು, ಈ ರೀತಿ ಅಂಗಡಿ ನಾನು ಮಾಡ್ತೀನಿ ಅನ್ನೋರೆಲ್ಲರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿನ ಸಲ್ಲಿಸಿ ಈ ಯೋಜನೆಯ ಲಾಭ ಕೂಡ ಪಡಿಬೋದು. ಹಾಗಿದ್ರೆ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆ ಅಗತ್ಯ ಆಗುತ್ತೆ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಉದ್ಯೋಗಿನಿ ಯೋಜನೆಗೆ ಮಹಿಳೆಯರು ಅರ್ಜಿಯನ್ನು ಹಾಕಬೇಕು ಅಂತಂದರೆ ಸೊ ಕೆಲವೊಂದು ದಾಖಲೆಗಳಿರುತ್ತೆ. ಯಾವ್ಯಾವಪ್ಪ ದಾಖಲೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ವಾಸಸ್ಥಳ ಪ್ರಮಾಣ ಪತ್ರ, ಅಂದರೆ ಅವರು ವಾಸ ಮಾಡ್ತಾ ಇರುವಂತಹ ಪ್ರಮಾಣ ಪತ್ರ ಬೇಕಾಗತ್ತೆ. ನೆಕ್ಸ್ಟ್ ಒನ್ ಬಂದು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದೂವರೆ ಲಕ್ಷ ಅಂದರೆ ನಿಮ್ಮ ಒಂದು ವರ್ಷದ ಆದಾಯ ಒಂದೂವರೆ ಲಕ್ಷದ ಒಳಗೆ ಮಾತ್ರ ಇರಬೇಕು. ಇದ್ರ ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಯಾಕೆ ಅಂದರೆ ಹಣನ ಗೌರ್ಮೆಂಟ್ ನಿಮಗೆ ಬ್ಯಾಂಕಿಗೆ ಹಾಕ್ತಾರೆ, ಅಂದರೆ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಮೂವತ್ತು ಸಾವಿರ ರೂಪಾಯಿನ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಕ್ಕೋಸ್ಕರ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ತುಂಬಾ ಮುಖ್ಯ ಆಗುತ್ತೆ. ಇದ್ರ ಜೊತೆಗೆ ಪ್ರಾಜೆಕ್ಟ್ ರಿಪೋರ್ಟ್. ಏನಪ್ಪ ಇದು ಪ್ರಾಜೆಕ್ಟ್ ರಿಪೋರ್ಟ್ ಅಂತ ನೀವು ಕೇಳ್ಬೋದು. ಇವಾಗ ನೀವು ಯಾವ ಉದ್ಯೋಗ ಮಾಡ್ತೀರಾ, ಯಾವ ಬಿಸ್ನೆಸ್ ಮಾಡ್ತೀರಾ, ಸೊ ಆ ಬಿಸ್ನೆಸ್ ಆಧಾರದ ಮೇಲೆ ಇವಾಗ ನೀವೇನಾದರೂ ಬ್ಯೂಟಿ ಪಾರ್ಲರ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಬ್ಯೂಟಿ ಪಾರ್ಲರ್ ಏನು, ಎಷ್ಟು ಖರ್ಚಾಗುತ್ತೆ, ಬ್ಯೂಟಿ ಪಾರ್ಲರ್ನ ನೀವು ಯಾಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೆ ಇದ್ರ ಮೇಲೆ ಆಸಕ್ತಿ ಇದೆಯಾ, ಯಾವ ಥರ ನೀವು ಈ ಜಾಬ್ ಮಾಡ್ತೀರಾ, ಅಂದರೆ ಈ ಒಂದು ಉದ್ಯೋಗನ ಮಾಡ್ತೀರಾ, ಬಿಸ್ನೆಸ್ನ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನೀವು ಅಲ್ಲಿ ರಿಪೋರ್ಟ್ ಪ್ರಾಜೆಕ್ಟಲ್ಲಿ ಇರುತ್ತೆ. ಆ ಒಂದು ಪ್ರಾಜೆಕ್ಟ್ನ ನೀವು ಗೌರ್ಮೆಂಟ್ಗೆ ನೀಡಬೇಕಾಗತ್ತೆ. ಅಂದರೆ ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನು ಸಲ್ಸಕ್ಕೆ ಹೋದಾಗ ನೀವು ಅಲ್ಲಿ ದಾಖಲೆಯಾಗಿ ನೀಡಬೇಕಾಗತ್ತೆ. ಇಷ್ಟೆಲ್ಲ ದಾಖಲೆಗಳು ಕೂಡ ನೀವು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸ್ತೀರಿ ಅಂದರೆ ಇಷ್ಟೆಲ್ಲ ದಾಖಲೆಗಳನ್ನ ನೀವು ಹೊಂದಿರಬೇಕಾಗತ್ತೆ. ಯಾವ ರೀತಿಯಾಗಿ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂದರೆ ಯಾವ ರೀತಿಯಾಗಿ ಏನಾದರೂ ಆನ್ಲೈನಲ್ಲಿ ಸಲ್ಲಿಸ್ಬೇಕಾ ಅಥವಾ ಆಫ್ಲೈನಲ್ಲೂ ಕೂಡ ಅರ್ಜಿನ ಸಲ್ಲಿಸ್ಬೋದಾ ಅಂತ ನೀವು ಕೇಳೋದಾದರೆ ಗ್ರಾಮ ಒನ್ ಅಂತ ಇರುತ್ತೆ ಅಲ್ವಾ, ಸೊ ಗ್ರಾಮ ಒನ್ ಆಗಿರ್ಬೋದು ಅಥವಾ ಬೆಂಗಳೂರು ಒನ್ ಆಗಿರ್ಬೋದು, ಕರ್ನಾಟಕ ಒನ್, ಈ ಎಲ್ಲ ಸ್ಥಳಗಳಲ್ಲೂ ಕೂಡ ನೀವು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿನ ಸಲ್ಲಿಸಿ ನೀವು ಕೂಡ ಲಾಭನ ಪಡಿಬಹುದು. ಬರೀ ಮೂವತ್ತು ಸಾವಿರ ಮಾತ್ರ ಉಚಿತವಾಗಿ ನಮಗೆ ಸಿಗೋವಂಥದ್ದ, ಬೇರೆ ಇಷ್ಟು ಅಮೌಂಟ್ ಸಿಗಲ್ವಾ? ಯಾಕೆಂದರೆ ಬಿಸ್ನೆಸ್ ಇವಾಗ ದೊಡ್ಡ ದೊಡ್ಡದಾಗಿ ಬಿಸ್ನೆಸ್ ಮಾಡೋರಿಗೆ ಅಮೌಂಟು ಹೆಚ್ಚಿನದಾಗೆ ಬೇಕಾಗತ್ತೆ. ಕಮ್ಮಿ ಅಮೌಂಟ್ ಈಗ ಮೂವತ್ತು ಸಾವಿರ ಅಂದರೆ ಮಾಮೂಲಿ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡೋರಿಗೆ ಓಕೆ, ಮೂವತ್ತು ಸಾವಿರ ಸಾಕು. ಬಟ್ ದೊಡ್ಡ ದೊಡ್ಡದಾಗಿ ಬಿಸ್ನೆಸ್ ಮಾಡೋರಿಗೆ ಅಮೌಂಟ್ ಜಾಸ್ತಿ ಬೇಕಾಗುತ್ತೆ. ಬರೀ ಮೂವತ್ತು ಸಾವಿರ ಅಷ್ಟೇನಾ ಕೊಡೋದು, ಇನ್ನೂ ಹೆಚ್ಚಿನ ಅಮೌಂಟ್ ಕೊಡಲ್ವಾ ಅಂತ ನೀವು ಕೇಳೋದಾದರೆ ಕೇಳ್ಬೋದು ನೀವು. ಸೊ ಮೂವ ಬರೀ ಮೂವತ್ತು ಸಾವಿರ ಕೊಡ್ತಾರೆ ಅಷ್ಟೇನಾ ಮೂ ಅಂತ ನೀವು ಕೇಳ್ಬೋದು. ಸೊ ಮೂರು ಲಕ್ಷದವರೆಗೂ ಕೂಡ ನೀವು ಸಾಲನ ತಗೋಬೋದು. ಸಾಲ ಅಂತಂದರೆ ಸಹಾಯಧನನೂ ಕೂಡ ಕೊಡ್ತಾ ಇದೆ ಉದ್ಯೋಗಿನಿ ಯೋಜನೆಯಿಂದ, ನಿಮಗೆ ಸಾಲನೂ ಕೂಡ ಕೊಡ್ತಾ ಇದೆ. ಉದ್ಯೋಗಿನಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲು ಯಾವ್ಯಾವ ದಾಖಲೆ ಅಗತ್ಯವಾಗಿರುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ. ಈಗೆಲ್ಲ ನಿಮ್ಮ ಹತ್ರ ದಾಖಲೆ ರೆಡಿ ಇದೆ, ಬಟ್ ಅರ್ಜಿನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದು ನಿಮಗೆ ಡೌಟ್ ಇರುತ್ತೆ. ಅರ್ಜಿನ ಯಾವ ರೀತಿ ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂತ ಅಂದರೆ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್, ಬೆಂಗಳೂರು ಒನ್ ಈ ಸ್ಥಳಗಳಲ್ಲಿ ನೀವು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಮಾತ್ರ ಅವಕಾಶ ಇರುತ್ತೆ. ಈಗ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದಾ ಅಥವಾ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ಬೋದಾ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಇರುತ್ತೆ. ಈ ಕ್ಷೇತ್ರ ಅಂದರೆ ಈ ಸ್ಥಳಗಳಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸುವಂಥದ್ದು. ಅರ್ಜಿನ ಸಲ್ಲಿಸಿ ನೀವು ಕೂಡ ಉದ್ಯೋಗಿನಿ ಯೋಜನೆಯ ಪ್ರಯೋಜನನ ಪಡಿಬಹುದು. ಉದ್ಯೋಗಿನಿ ಯೋಜನೆಯಿಂದ ಬರೀ ಮೂವತ್ತು ಸಾವಿರ ಅಷ್ಟೇನಾ ನಮಗೆ ಅಮೌಂಟ್ ಸಿಗೋವಂಥದ್ದು, ಅತಿ ಹೆಚ್ಚಿನದಾಗಿ ಅಮೌಂಟ್ ನಮಗೆ ಸಿಗೋದಿಲ್ವಾ? ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನಮಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಾಕಾಗೋದಿಲ್ಲ, ಈ ರೀತಿ ನೀವೆಲ್ಲ ಕೇಳ್ಬೋದು. ಉದ್ಯೋಗಿನಿ ಯೋಜನೆಯಿಂದ ಸಹಾಯಧನ ಕೂಡ ಗೌರ್ಮೆಂಟ್ ಕೊಡ್ತಿದೆ, ಇದರ ಜೊತೆಗೆ ಸಾಲ ಅನ್ನೋದನ್ನು ಕೂಡ ಕೊಡ್ತಾ ಇದೆ ಗೌರ್ಮೆಂಟ್. ಉದ್ಯೋಗಿನಿ ಯೋಜನೆ ಇಂಪಾರ್ಟೆಂಟ್ ಆಗಿರುತ್ತೆ. ಉದ್ಯೋಗಿನಿ ಯೋಜನೆ ಅಂದರೆ ನಿಮಗೆ ಈಗ ಸಹಾಯಧನನೂ ಕೂಡ ಸಿಗ್ತಾ ಹೋಗುತ್ತೆ, ಇದ್ರ ಜೊತೆಗೆ ನಿಮಗೆ ಸಾಲ ಅನ್ನೋದು ಕೂಡ ಸಿಗ್ತಾ ಹೋಗುತ್ತೆ. ಇದು ಬಿಸ್ನೆಸ್ ಮಾಡೋ ಅಂಥವ್ರಿಗೆ, ಅಂದರೆ ಸ್ವಂತ ಉದ್ಯಮ ಮಾಡಬೇಕು, ನಾನು ಏನಾದರೂ ಒಂದು ಉದ್ಯೋಗ ಮಾಡಬೇಕು, ಸ್ವಂತವಾಗಿ ನನ್ನದೇ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಅಂಥವ್ರಿಗೆ ಮಾತ್ರ ಈ ಯೋಜನೆ ಇಂಪಾರ್ಟೆಂಟ್ ಆಗೋವಂಥದ್ದು. ಅಂದರೆ ಮಹಿಳೆಯರಿಗೆ ಮಾತ್ರ, ಎಕ್ಸ್ಪೆಷಲಿ ಮಹಿಳೆಯರು ಆ ಅಂಥವ್ರು ಏನು ಮಾಡಬೇಕು, ಈಗ ನಮ್ಗೆ ಅತಿ ಹೆಚ್ಚಿನದಾಗಿ ಹಣ ಬೇಕು ಅನ್ನೋರು ಕೂಡ ಮೂರು ಲಕ್ಷದವರೆಗೂ ಕೂಡ ಉದ್ಯೋಗಿನಿ ಯೋಜನೆಯಲ್ಲಿ ಸಾಲನ ನೀಡ್ತಾರೆ. ಈಗ ಮೂರು ಲಕ್ಷ ನೀವು ಹಣನ ತಗೊಂಡಿದ್ದೀರಾ ಅಂದರೆ ಸಾಲನ ಉದ್ಯೋಗಿನಿ ಯೋಜನೆಯಿಂದ ತಗೊಂಡಿದ್ದೀರಾ, ಬರೀ ಮೂವತ್ತು ಸಾವಿರ ರೂಪಾಯಿ ಅಷ್ಟೇನಾ ನಮಗೆ ಸಹಾಯಧನ ಸಿಗುವಂಥದ್ದು ಇದರಲ್ಲಿ ಅಂತ ನೀವು ಕೇಳೋದಾದ್ರೆ ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ಬಂದು ಈಗ ನೀವು ಒಂದು ಈಗ ಮೂರು ಲಕ್ಷ ತಗೊಂಡಿರ್ತೀರಾ, S C S T caste ಆಗಿರ್ತೀರಾ ಅಂದ್ಕೊಳ್ಳಿ, ಒಂದೂವರೆ ಲಕ್ಷ ನಿಮಗೆ ಹಣ ಸಿಗುವಂಥದ್ದು, ಬರೀ ಸಹಾಯಧನವಾಗಿ ಒಂದೂವರೆ ಲಕ್ಷ ಹಣ ಸಿಗುತ್ತೆ. ಇನ್ನು ಒಂದೂವರೆ ಲಕ್ಷನ ನೀವು ಸಾಲ ಅಂತ ಅಂದ್ಬಿಟ್ಟು ಪೇ ಮಾಡಬೇಕಾಗತ್ತೆ ಗೌರ್ಮೆಂಟ್ಗೆ. ಮತ್ತಿತರ ಕ್ಯಾಸ್ಟ್ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಅಲ್ಲದೆ ಇರೋವಂಥವ್ರಾಗಿರ್ಬೋದು, ಗೌಡ್ರಾಗಿರ್ಬೋದು ಅಥವಾ ಬೇರೆ ಬೇರೆ ಕ್ಯಾಸ್ಟ್ ಅವ್ರಾಗಿರ್ಬೋದು, ಇವ್ರಿಗೆಲ್ಲ ಮೂರು ಲಕ್ಷ ಹಣನೇ ಸಿಗುತ್ತಾ? ನಮಗೆಲ್ಲ ಈಗ ಅವ್ರಿಗೆ ಮಾತ್ರ ಮೂರು ಲಕ್ಷ ಹಣ ಸಿಗುತ್ತೆ, ನಮಗೆ ಹಣ ಸಿಗಲ್ವಾ ಅಂತಂದರೆ ನಿಮಗೂ ಕೂಡ ಮೂರು ಲಕ್ಷ ಹಣ ರೂಪಾಯಿ ಸಾಲವಾಗಿ ನೀಡುವಂಥದ್ದು ಗೌರ್ಮೆಂಟ್. ಇದರಲ್ಲಿ ನಿಮಗೆ ಎಷ್ಟು ಸಹಾಯಧನ ಸಿಗುತ್ತೆ ಅಂತ ಅಂದರೆ ನಿಮಗೆ ತೊಂಬತ್ತು ಸಾವಿರ ರೂಪಾಯಿ ಮಾತ್ರ ಸಹಾಯಧನವಾಗಿ ಸಿಗುವಂಥದ್ದು. ಈಗ ನೀವು ಮೂರು ಲಕ್ಷದಲ್ಲಿ ತೊಂಬತ್ತು ಸಾವಿರ ಕಟ್ಟೋ ಹಾಗಿಲ್ಲ, ಇನ್ನು ಮಿಕ್ಕಿದ ಅಮೌಂಟ್ನ ಕಟ್ಟಬೇಕಾಗತ್ತೆ. ಆ ಥರ ಇದು. ಇವಾಗ ನೀವು ಸಹಾಯಧನ ಅರ್ಧ ಇರುತ್ತೆ, ಅಂದರೆ ಎಸ್ ಸಿ ಎಸ್ ಟಿ ಅವ್ರಿಗಾದರೆ ಅರ್ಧ ಇರುತ್ತೆ, ಮಾಮೂಲಿ ಕ್ಯಾಸ್ಟ್ ಅವ್ರಿಗಾದರೆ ಕಾಲು ಭಾಗ ಮಾತ್ರನೇ ಸಿಗುವಂಥದ್ದು. S C S T caste ಅವ್ರಿಗೆ ಮೂರು ಲಕ್ಷದಲ್ಲಿ ಒಂದೂವರೆ ಲಕ್ಷ ಅಮೌಂಟು ಸಹಾಯಧನವಾಗಿ ಸಿಗುತ್ತೆ. ಮತ್ತು ಈ ಥರ ಬೇರೆ ಕ್ಯಾಸ್ಟ್ ಅವ್ರಿಗೆ ಒಂದು ಅಂದರೆ ಮೂರು ಲಕ್ಷದಲ್ಲಿ ತೊಂಬತ್ತು ಸಾವಿರ ಮಾತ್ರ ಸಿಗುವಂಥದ್ದು. ಈಗ ಮೂವತ್ತು ಸಾವಿರ ಫ್ರೀಯಾಗಿ ಸಿಗುತ್ತೆ ಅಂತ ಅಂತ ನೀವಂದ್ರಿ. ಇವಾಗ ತಮ್ಮೇಲಲ್ಲೆಲ್ಲ ಮೂವತ್ತು ಸಾವಿರ ರೂಪಾಯಿ ಹಣ ನಮಗೆ ಉಚಿತವಾಗಿ ಸಿಗುತ್ತೆ. ಯಾವ ರೀತಿಯಾಗಿ ಅಂತ ಅಂದರೆ, ಈಗ ನೀವೇನಾದರೂ ಒಂದು ಐವತ್ತು ಸಾವಿರನ ತಗೋತೀರಾ ಅಂತ ಅಂದರೆ, ಸೊ ನಿಮಗೆ ಮೂವತ್ತು ಸಾವಿರ ಸಹಾಯಧನವಾಗೇ ಸಿಗುತ್ತೆ. ಇನ್ನು ಇಪ್ಪತ್ತು ಸಾವಿರ ಮಾತ್ರ ನೀವು ಕಟ್ಟೋ ಆಗಿರೋದು. ಈ ರೀತಿಯಾಗಿ ಸರ್ಕಾರ ಸಹಾಯಧನ ಅನ್ನೋದನ್ನ ತಂದಿರೋದು. ಸಹಾಯಧನ ಪ್ಲಸ್ ಸಾಲ. ಈಗ ಮೂರು ಲಕ್ಷದಲ್ಲಿ ತೊಂಬತ್ತು ಸಾವಿರ ಹೋದರೆ ನಿಮಗೆ ತೊಂಬತ್ತು ಸಾವಿರ ಉಳಿತಾಯ ಆಯ್ತಲ್ವಾ? ಸೊ ನಿಮ್ ನೀವೇನು ಕಟ್ಟೋ ಆಗಿರೋದಿಲ್ಲ ಅಲ್ವಾ? ಈಗ ಬಡ್ಡಿನೂ ಕಟ್ಟೋ ಆಗಿಲ್ಲ, ಏನೂ ಕಟ್ಟೋ ಆಗಿಲ್ಲ. ಈಗ ನೀವೇನು ಸಾಲ ತೊಗೊಂಡಿರ್ತೀರೋ ಆ ಸಾಲನ ರಿಟರ್ನ್ ಮಾಡಬೇಕು. ಈಗ ಮೂರು ಲಕ್ಷ ತೊಗೊಂಡಿದ್ದೀರಾ, ಒಂದು ಲಕ್ಷ ಹೋಗುತ್ತೆ ಅಂದ್ಕೊಳ್ಳಿ. ಇವಾಗ ಸಹಾಯಧನಕ್ಕೆ ಒಂದು ಲಕ್ಷ ಅಮೌಂಟ್ ಹೋಯ್ತು, ಒಂದೂವರೆ ಲಕ್ಷನೇ ಹೋಗುತ್ತೆ. ಇನ್ನು ಮಿಕ್ಕಿದ ಅಮೌಂಟ್ನ ನೀವು ಕಟ್ಟಬೇಕಾಗತ್ತೆ. ಅದಕ್ಕೇನು ಬಡ್ಡಿ ಏನೂ ಇರೋದಿಲ್ಲ ಉದ್ಯೋಗಿನಿ ಯೋಜನೆಯಲ್ಲಿ. ನೀವೇನು ತೊಗೊಂಡಿರ್ತೀರಾ ಸಾಲನ ಅದನ್ನು ಮರು ಮರುಪಾವತಿ ಅಂದರೆ ಮರುಪಾವತಿ ಮಾಡಬೇಕಾಗತ್ತೆ. ಇಷ್ಟೇ ಈ ಉದ್ಯೋಗಿನಿ ಯೋಜನೆಯ ಬಗ್ಗೆ, ಅಂದರೆ ಹಣದ ಮಾಹಿತಿ ಬಗ್ಗೆ, ಎಷ್ಟು ಹಣ ಸಿಗುತ್ತೆ ಅನ್ನೋದೆಲ್ಲರಿಗೂ ಕೂಡ ಡೌಟ್ ಇರುತ್ತೆ. ಬರೀ ಮೂವತ್ತೇ ಸಾವಿರನ ಸಿಗೋದು, ನಾವಿನ್ನ ದೊಡ್ಡ ದೊಡ್ಡ ಬಿಸ್ನೆಸ್ ಹೇಳದ್ನಲ್ಲ ಮುಂಚೆನೇ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆ ಮೂವತ್ತು ಸಾವಿರ ರೂಪಾಯಿ ಹಣ ಸಾಕಾಗೋದಿಲ್ಲ. ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತೀನಿ ಅಂದರೆ ಮೂವತ್ತು ಸಾವಿರ ರೂಪಾಯಿ ಹಣ ಸಾಕು. ಆದರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತೀನಿ ಅಂದರೆ ಮೂವತ್ತು ಸಾವಿರ ರೂಪಾಯಿ ಹಣ ಸಾಲೋದಿಲ್ಲ. ಒಟ್ಟಲ್ಲಿ ಉಚಿತವಾಗಿಯೇ ಮೂವತ್ತು ಸಾವಿರ ಸಿಗುವಂಥದ್ದು ಸಹಾಯಧನವಾಗಿ. ಈಗ ಬೇರೆ ಬೇರೆ ಇವಾಗ ನೀವು ಹೆಚ್ಚಿನದಾಗಿ ಅಮೌಂಟ್ ತೊಗೊಂಡ್ರು ಕೂಡ ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ಸಹಾಯಧನವಾಗಿ ಸಿಗುತ್ತೆ. ಮಿಕ್ಕಿದ ಅಮೌಂಟ್ ಮಾತ್ರ ನೀವು ಪೇ ಮಾಡಬೇಕಾಗತ್ತೆ. ಅಂದರೆ ಸಾಲ ಅಲ್ವಾ, ಸಾಲನ ನೀವು ಮರುಪಾವತಿ ಮಾಡಿದ್ರೆ ಈಗ ನಿಮಗೆ ಒಂದೂವರೆ ಲಕ್ಷ ಹಣ ಉಳ್ಕೊಂಡಂಗಾಯಿತು, ಅಂದರೆ ನಿಮಗೆ ಉಳಿತಾಯ ಆದಂಗಾಯಿತು. ಈ ಒಂದು ಯೋಜನೆ ಉದ್ಯೋಗಿನಿ ಯೋಜನೆ ಬಂದು ಮಹಿಳೆಯರನ್ನ ಅಂದರೆ ಸ್ವಾವಲಂಬಿ, ಅಂದರೆ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು. ಈಗ ಏನಾದರೂ ಒಂದು ಉದ್ಯೋಗ ಮಾಡಬೇಕು, ಎಲ್ಲ ಮಹಿಳೆಯರಿಗೂ ಕೂಡ ಒಂದು ನಾಲ್ಕು ನಾಲ್ಕು ಮೂರು ಕಾಸು ದುಡಿಬೇಕು ಅನ್ನೋದಿದ್ದೇ ಇರತ್ತೆ. ನಾನು ಕೂಡ ಒಂದು ಸ್ವಂತವಾದಂತಹ ಬಿಸ್ನೆಸ್ ಮಾಡಬೇಕು, ಈ ರೀತಿ ಎಲ್ಲ ಕೂಡ ತುಂಬಾ ಕನಸನ್ನ ಕಂಡಿರ್ತಾರೆ. ಸರ್ಕಾರ ಅದರಿಂದ ಈ ಒಂದು udyogini ಯೋಜನೆ, ಈ ಒಂದು ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಅನುಕೂಲ ಆಗಬೇಕು. ಫಸ್ಟ್ ಆಫ್ ಆಲ್ ಮಹಿಳೆಯರಿಗೆ ಅನುಕೂಲ ಆಗಬೇಕು ಅಂದ್ಬಿಟ್ಟು ಈ ಯೋಜನೆನ ಜಾರಿಗೆ ತಗೊಂಡು ಬಂದಿದ್ದಾರೆ. ಈ ಯೋಜನೆಯಿಂದ ಎಲ್ಲ ಮಹಿಳೆಯರಿಗೂ ಕೂಡ ತುಂಬಾನೇ ಉಪಯೋಗ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಅಂದರೆ ಈಗ ಸ್ವಂತ ಬಿಸ್ನೆಸ್ ಮಾಡೋರಿಗೆ ಆರ್ಥಿಕವಾಗೂ ಕೂಡ ನೆರವಿರೋದಿಲ್ಲ, ಇವಾಗ ಹಣ ಬೇಕಾಗಿರುತ್ತೆ, ಹಣ ಪ್ರಾಬ್ಲಮ್ಮು, ಈ ರೀತಿ ಸಮಸ್ಯೆಯಿಂದ ಕೂಡ ಅವರು ಒಂದು ಸ್ವಂತವಾದಂತಹ ಬಿಸ್ನೆಸ್ನ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಈ ರೀತಿಯ ಯೋಜನೆಗಳ ಲಾಭನ ಪಡ್ಕೊಂಡು ಆರಾಮಾಗಿ ಬಿಸ್ನೆಸ್ನ ಮಾಡ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆ ಇರೋದಿಲ್ಲ, ಆರಾಮಾಗಿ ಬಿಸ್ನೆಸ್ನ ಮಾಡ್ಬೋದು. ಸಹಾಯಧನ ಕೂಡ ಸಿಗುತ್ತೆ ಮತ್ತು ಜೊತೆಗೆ ಸಾಲ ಕೂಡ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಉದ್ಯೋಗಿನಿ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಮತ್ತು ಉದ್ಯೋಗಿನಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಎಷ್ಟೆಲ್ಲ ದಾಖಲೆಗಳು ಅಗತ್ಯ ಆಗುತ್ತೆ, ಎಷ್ಟು ಅಮೌಂಟ್ ಸಿಗುತ್ತೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಉದ್ಯೋಗಿನಿ ಯೋಜನೆಯ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವರು ಕೂಡ ಅರ್ಜಿನ ಸಲ್ಲಿಸಿ ಉದ್ಯೋಗಿನಿ ಯೋಜನೆಯ ಲಾಭನ ಪಡ್ಕೊಳ್ಳಿ.